ನೇತನ್ಯಾಹು Please, ಕದನ ವಿರಾಮ ಒಪ್ಕೊಳ್ಳಿ. ಇಸ್ರೇಲ್ ಮುಂದೆ ಮಂಡಿ ಊರಿದ ಹಮಾಸ್. ಸುಮಾರು 13 ತಿಂಗಳ ಕಾಲ ಹೊತ್ತಿ ಉರಿದ ಮಧ್ಯಪ್ರಾಚ್ಯದಲ್ಲಿ ಈಗ ಶಾಂತಿ ನೆಲೆಸುವ ಸಮಯ ಹತ್ತಿರ ಬಂದಂತೆ ಕಾಣ್ತಾ ಇದೆ. ಹಮಾಸ್ನ ಮಿತ್ರ ಹೆಜ್ಬೊಲ್ಲಾ ಇಸ್ರೇಲ್ ಜೊತೆ ಕದನ ವಿರಾಮಕ್ಕೆ ಒಪ್ಪಿದ ಬಳಿಕ ಗಾಜಾದಲ್ಲಿರುವ ಹಮಾಸ್ ಒಂಟಿಯಾಗಿದೆ. ಇದರ ಬೆನ್ನಲ್ಲೇ ಕದನ ವಿರಾಮ ಮಾಡಿಕೊಳ್ಳಿ ಅಂತ ಇಸ್ರೇಲ್ಗೆ ಹಮಾಸ್ ಗೋಗರಿತಾ ಇದೆ. ಇಸ್ರೇಲ್ ವಿರುದ್ಧ ಹೆಜ್ಬೊಲ್ಲಾ ಶಸ್ತ್ರತ್ಯಾಗದ ಬಳಿಕ ಒಂಟಿಯಾಗಿ ಹೋರಾಟ ಮಾಡಲು ಆಗಲ್ಲ ಅಂತ ಅರಿತಿರುವ ಹಮಾಸ್ ಯಹೂದಿ ರಾಷ್ಟ್ರದ ಮುಂದೆ ಮಂಡಿ ಊರಲು ಸಿದ್ಧವಾಗಿದೆ. ಆದರೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಮೌನ ವಹಿಸಿರುವುದು ಯುದ್ಧಕ್ಕೆ ರೋಚಕತೆ ತಂದುಕೊಟ್ಟಿದೆ. ಹೌದು, ಇಸ್ರೇಲ್ಗೆ ಸೆಡ್ಡು ಹೊಡೆದಿದ್ದ ಹೆಜ್ಬೊಲ್ಲಾ ಅಮೆರಿಕದ ಕದನ ವಿರಾಮ ಪ್ರಸ್ತಾಪಕ್ಕೆ ಒಪ್ಪಿ ಶಸ್ತ್ರತ್ಯಾಗ ಮಾಡಿದೆ. ಇದರ ಬೆನ್ನಲ್ಲೇ ಆತಂಕಗೊಂಡಿರುವ ಹಮಾಸ್ ಇನ್ನೂ ನನಗೆ ಉಳಿಗಾಲವಿಲ್ಲ ಅಂತ ಅರಿತಂತೆ ಕಾಣ್ತಾ ಇದೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇಸ್ರೇಲ್ ಜೊತೆ ಕದನ ವಿರಾಮ ಮಾಡಿಕೊಳ್ಳಲು ಮುಂದಾಗಿದೆ. ಈಗಾಗಲೇ ಈಜಿಪ್ಟ್, ಕತಾರ್ ಹಾಗೂ ಟರ್ಕಿಯ ಮಧ್ಯವರ್ತಿಗಳಿಗೆ ನಾವು ಕದನ ವಿರಾಮಕ್ಕೆ ಸಿದ್ಧ ಅಂತ ಹಮಾಸ್ ತಿಳಿಸಿದ್ದು, ಕೈದಿಗಳನ್ನ ವಿನಿಮಯ ಮಾಡಿಕೊಳ್ಬೇಕು ಅಂತ ಷರತ್ತು ಇಟ್ಟಿದೆ. ಜೊತೆಗೆ ಇಸ್ರೇಲ್ ಕದನ ವಿರಾಮಕ್ಕೆ ರೆಡಿ ಇಲ್ಲ ಎಂದು ಗಂಭೀರ ಆರೋಪವನ್ನು ಕೂಡ ಮಾಡುತ್ತಿದೆ. ಆದರೆ ಹಮಾಸ್ ಷರತ್ತಿಗೆ ಇಸ್ರೇಲ್ ಬಿಗ್ ನೋ ಎನ್ನುತ್ತಿದೆ. Hezbollah ಶಸ್ತ್ರತ್ಯಾಗಕ್ಕೆ ಬೆಚ್ಚಿದ ಹಮಾಸ್. ಹಮಾಸ್ ಈಗ ರಣರಂಗದಲ್ಲಿ ಒಬ್ಬಂಟಿ. ಅಕ್ಟೋಬರ್ 7ರಂದು ಇಸ್ರೇಲ್ನಲ್ಲಿ ಹಮಾಸ್ ಹತ್ಯಾಕಾಂಡ ನಡೆಸಿತ್ತು. ಅದಾಗಿ ಒಂದು ದಿನದ ಬಳಿಕ ಇಸ್ರೇಲ್ ಮೇಲೆ ಹೆಜ್ಬೊಲ್ಲಾ ರಾಕೆಟ್ ದಾಳಿಯನ್ನ ಶುರು ಮಾಡಿತ್ತು. ಗಾಜಾದಲ್ಲಿ ಕದನ ವಿರಾಮ ಆಗುವವರೆಗೂ ನಾವು ಇಸ್ರೇಲ್ ಮೇಲೆ ದಾಳಿ ನಿಲ್ಲಿಸಲ್ಲ ಅಂತ ಹೇಳಿದ್ರು. ಆದರೆ ಇಸ್ರೇಲ್ ಸೇನೆಯ ಡೆಡ್ಲಿ ದಾಳಿಗೆ ತತ್ತರಿಸಿದ ಹೆಜ್ಬೊಲ್ಲಾ ಶಸ್ತ್ರತ್ಯಾಗ ಮಾಡಿ ಅಮೆರಿಕ ಸೂಚಿಸಿದ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದೆ. ಇದರಿಂದ ಈಗ ಇಸ್ರೇಲ್ ಸೇನೆಯ ಸಂಪೂರ್ಣ ಗಮನ ಗಾಜಾ ಕಡೆ ನೆಟ್ಟಿದ್ದು, ಹಮಾಸ್ ಅನ್ನ ಬುಡ ಸಮೇತ ಕಿತ್ತು ಒಗೆಯಲು ಪ್ರಯತ್ನಿಸುವ ಸಾಧ್ಯತೆ ಇದೆ. ಇದರಿಂದ ಹಮಾಸ್ ಭಯಗೊಂಡಿದೆ. ಇಸ್ರೇಲ್ ಜೊತೆ ಹೆಜ್ಬೊಲ್ಲಾ ಕದನ ವಿರಾಮ ಮಾಡಿಕೊಂಡಿರುವುದರಿಂದ ಹಮಾಸ್ ನಿಜಕ್ಕೂ ಶಾಕಿಗೆ ಒಳಗಾಗಿದೆ. ಇತ್ತ ಶಾಕಿಗೆ ಒಳಗಾಗಿದ್ರೂ ಕೂಡ ಇರಾನ್ ಕದನ ವಿರಾಮವನ್ನ ಸ್ವಾಗತಿಸಿದ್ದು, ಇದನ್ನ ಗಾಜಾ ಜೊತೆ ಲಿಂಕ್ ಮಾಡಿಲ್ಲ ಅಂತ ಹೇಳಿದೆ. ಹೆಜ್ಬೊಲ್ಲಾ ಹಾಗೂ ಹಮಾಸ್ ಎರಡೂ ಉಗ್ರ ಸಂಘಟನೆಗಳನ್ನ ಇರಾನ್ ಘೋಷಿಸಿದ್ದು, ಅದರಲ್ಲಿ ಒಂದು ರಣರಂಗದಿಂದ ಹಿಂದೆ ಸರಿದಿರುವುದು ಇರಾನ್ಗೆ ಆಘಾತ ತಂದಿದೆ. ಈ ಹಿನ್ನೆಲೆ ಸದ್ಯಕ್ಕೆ ಹಮಾಸ್ಗೂ ಕದನ ವಿರಾಮ ಮಾಡಿಕೊಳ್ಳಲು ಇರಾನ್ ಸೂಚಿಸಿದೆ ಅಂತ ಹೇಳಲಾಗ್ತಿದೆ. ಆದರೆ ಇಸ್ರೇಲ್ ಒತ್ತೆಯಾಳುಗಳ ಬಿಡುಗಡೆ ಆಗೋದ ಹೊರತು ಕದನ ವಿರಾಮದ ಮಾತೇ ಇಲ್ಲ ಅಂತ ಸ್ಪಷ್ಟಪಡಿಸಿದೆ ಅಂತ ತಿಳಿದು ಬಂದಿದೆ. Hezbollah ಜೊತೆ ceasefire ಹಿಂದೆ ರಣತಂತ್ರ.
ಹಮಾಸ್ Hezbollah ಸಂಬಂಧಕ್ಕೆ ಇಸ್ರೇಲ್ ಎಳ್ಳು ನೀರು. Hezbollah ಜೊತೆ ಕದನ ವಿರಾಮಕ್ಕೆ ಒಪ್ಪಿಕೊಂಡಿರುವುದರ ಹಿಂದೆ ಇಸ್ರೇಲ್ ದೊಡ್ಡ ತಲೆಯನ್ನ ಉಪಯೋಗಿಸಿದೆ. ಹಮಾಸ್ಗೆ ಬೆಂಬಲಿಸಿ Hezbollah ರಣರಂಗವನ್ನ ಪ್ರವೇಶಿಸಿತ್ತು. ಇದು ಹಮಾಸ್ಗೆ ಹೆಚ್ಚಿನ ಶಕ್ತಿ ತಂದುಕೊಟ್ಟಿತ್ತು. ಆದರೆ ಈಗ ಹೆಜ್ಬುಲ್ಲಾವನ್ನ ಯುದ್ಧ ಭೂಮಿಯಿಂದ ಹೊರಗಿಟ್ಟರೆ ಹಮಾಸ್ಗೆ ದೊಡ್ಡ ಹೊಡೆತ ಬೀಳಲಿದೆ. ಈ ಹಿನ್ನೆಲೆ Hezbollah ಜೊತೆ ಇಸ್ರೇಲ್ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದೆ. ಅದಲ್ಲದೆ ಈ ಕದನ ವಿರಾಮ ಹಮಾಸ್ ಹಾಗೂ Hezbollah ನಡುವಿನ ಸಂಬಂಧವನ್ನ ಮುರಿಯುತ್ತಾ ಇದೆ ಅಂತ ಇಸ್ರೇಲ್ ಹೇಳಿರುವುದು ಬೆಂಜಮಿನ್ ನೇತನ್ಯಾಹು ಅವರ ತಂತ್ರಗಾರಿಕೆಯನ್ನ ತೆರೆದಿಟ್ಟಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ವಿರಾಮದಿಂದ ಹಮಾಸ್ ಶಾಕಿಗೆ ಒಳಗಾಗಿದೆ. ಇನ್ನು ಹೋರಾಡಿದರೆ ತನಗೆ ಉಳಿಗಾಲವಿಲ್ಲ ಅಂತ ಅರಿತಿರುವ ಹಮಾಸ್ ಈಗ ಕದನ ವಿರಾಮಕ್ಕಾಗಿ ಗೋಗರಿತಿದೆ. ಆದರೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಯಾವ ನಿರ್ಧಾರ ತೆಗೆದುಕೊಳ್ಳಲಿದ್ದಾರೆ ಎಂಬುದು ಸದ್ಯದ ಕುತೂಹಲ.